ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಬಳವಳ್ಳಿಯಲ್ಲಿ ನಮ್ಮ ಸುತ್ತೂರು ಕ್ಷೇತ್ರದ ಸಾವಿರದ ಅರವತ್ತಾರನೇ ಜಯಂತ್ಯೋತ್ಸವ ಶಿವರಾತ್ರಿ ಸ್ವಾಮಿಗಳ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ ಆ ಒಂದು ಮಂಡ್ಯ ಜಿಲ್ಲೆಯ ಪ್ರತಿನಿಧಿಯಾಗಿ ಮತ್ತು ನಾನೇ ಖುದ್ದು ಗೌರವಿತ ರಾಷ್ಟ್ರಪತಿಗಳಿಗೆ ಖುದ್ದು ಆಹ್ವಾನವನ್ನು ಕೊಟ್ಟಿದ್ದೇನೆ ಅದರ ಹಿನ್ನೆಲೆಯಲ್ಲಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ಲಿಕ್ಕೇನು ಬಂದಿದ್ದೇನೆ ನಾನು ರಾಷ್ಟ್ರಪತಿಗಳ ಜೊತೆಯಲ್ಲೇ ಬರಬೇಕಾಗಿತ್ತು ಆದರೆ ಇವತ್ತಿನ ಕಾಕತಾಳಿಯ ನನ್ನ ಹುಟ್ಟದ ಹಬ್ಬ ಆ ಹಿನ್ನೆಲೆಯಲ್ಲಿ ನನಗೆ ಆಯ್ಕೆ ಮಾಡಿರ್ತಕ್ಕಂಥ ಬೆಂಗಳೂರಿನಿಂದ ಪ್ರಾರಂಭ ಆದರೆ ಮೈಸೂರಿನವರೆಗೂ ಎಲ್ಲ ಅಭಿಮಾನಿಗಳೇ ಇದ್ದಾರೆ ನಾನು ಬೆಳೆಸಿರ್ತಕ್ಕಂಥ ಅವರಿಗೆ ನಿರಾಸೆ ಆಗಬಾರ್ದು ಅಂತ ನಿನ್ನೆ ರಾತ್ರಿ ನಾನು ಬಂದು ಇವತ್ತು ಬೆಳಗ್ಗೆ ಬೆಂಗಳೂರಿಂದ ಹೊರಟು ಎಲ್ಲ ಭಾಗದಲ್ಲಿ ಕಾರ್ಯಕರ್ತರನ್ನ ಭೇಟಿ ಮಾಡಿ ಅವರ ಒಂದು ಶುಭ ಆರೈಕೆಯನ್ನು ಸ್ವೀಕಾರ ಮಾಡಿದ್ದೆ ಮತ್ತು ಇವತ್ತು ಮಳವಳ್ಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನಃ ನಾನು ದೆಹಲಿ ಇದ್ದೇನೆ ಅಂದರೆ ಒಂದು ಎರಡು ವಿಷಯ ಹೇಳ್ತೀನಿ ನಿಮಗೆ ಈ ಸರ್ಕಾರದಲ್ಲಿ ನಾನು ಒಂದು ಮೊನ್ನೆ ಒಂದು ರಿಪೋರ್ಟ್ ನೋಡ್ತಾ ಇದ್ದೆ ಎರಡು ಸಾವಿರದ ಎಂಟುನೂರು ರೈತರ ಆತ್ಮಹತ್ಯೆ ಈ ಸರ್ಕಾರ ಬಂದ ನಂತರ ಆಗಿರ್ತಕ್ಕಂಥದ್ದು ಇದ್ರ ಬಗ್ಗೆ ಸರ್ಕಾರವೂ ಚಿಂತನೆ ಮಾಡಿಲ್ಲ ಆ ರೈತರ ಬಗ್ಗೆ ಯಾರೂ ಕಾಳಜಿ ಹೊಂದಿಲ್ಲದೆ ಇರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ ಒಂದು ಸರ್ವೆ ರಿಪೋರ್ಟ್ ನೋಡಿದ್ದೇನೆ ನಂತರ ಈ ಸರ್ಕಾರ ಹೇಳಿತು ಬಂದಂಥ ಸಂದರ್ಭದಲ್ಲಿ ಈ ಬಾರಿ ಮೂವತ್ತೆರಡು ಲಕ್ಷ ರೈತರಿಗೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣ ಕೊಡ್ತೀವಿ ರೈತನ ಒಂದು ಕೃಷಿ ಚಟುವಟಿಕೆಗೆ ಅಂತ ಹೇಳಿದರು ಈ ನವಂಬರ್ ತಿಂಗಳವರೆಗೆ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಹದಿನಾಲ್ಕು ಹದಿನೆಂಟು ಲಕ್ಷ ಜನಕ್ಕೋ ಇಲ್ಲ ಇಪ್ಪತ್ನಾಲ್ಕು ಲಕ್ಷ ಹಿಂದೆ ಏನಿತ್ತು ಅಷ್ಟಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ ಇದು ಈ ಸರ್ಕಾರ ಎಲ್ಲೆಲ್ಲಿ ವೈಫಲ್ಯತೆಗಳಿದೆ ಜೊತೆಗೆ ಭ್ರಷ್ಟ ವ್ಯವಸ್ಥೆ ಅಂತಕ್ಕಂಥದ್ರ ಬಗ್ಗೆ ನನಗೆ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ನಾನು ಇಪ್ಪತ್ತನೇ ತಾರೀಕು ಮೇಲೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ ಸುದೀರ್ಘವಾಗಿ ಆಗ ಮಾತಾಡ್ತೀನಿ ದಯವಿಟ್ಟು ಕ್ಷಮಿಸ್ಬೇಕು ನನಗೆ ಹೀಗಾದ್ರೆ ಭಾಳ ವಿಷಯಗಳಿದೆ ಮಾತಾಡಲಿಕ್ಕೆ ನಾನು ಇಪ್ಪತ್ತನೇ ತಾರೀಕು ನಂತರ ಬರ್ತೀನಿ ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ಕೆಲವು ಭಾವನೆ ಹಂಚ್ಕೋತೀನಿ ಡಾಕ್ಯುಮೆಂಟ್ ಕೊಟ್ಟರು ಏನು ಉಪಯೋಗ ಬರೋಲ್ಲ ಅದಕ್ಕೊಂದು ಕಾಲ ಇದೆ ಆ ಕಾಲಕ್ಕೆ ನಿರೀಕ್ಷೆ ಮಾಡ್ತಾಯಿದ್ದೀನಿ ಈಗ ಇಲ್ಲೇನೋ ದ್ವೇಷ ಭಾಷಣಕ್ಕೆ ಏನೋ ಒಂದು ಬಿಲ್ ತರ್ತವ್ರಲ್ಲ ಅಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರಲ್ಲಿ ಏನೋ ಒಂದು ಪ್ರಧಾನಮಂತ್ರಿಗಳ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ಸ್ವಲ್ಪ ಅದನ್ನು ಅರ್ಥ ಮಾಡ್ಕೋಬೇಕು ಇವರು ಇಲ್ಲಿ ತರ್ತಾ ಇರ್ತಕ್ಕಂಥ ಈ ಬಿಲ್ಲು ವಿರೋಧ ಪಕ್ಷಗಳ ಬಾಯಿ ಮುಚ್ಚಿಸ್ಲಿಕ್ಕೆ ಅದನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಆಗಲ್ಲ ನೋಡಿ ನಾನು ನೋಡಿದ್ರೆ ನಾನು ವಾಯ್ಸ್ ತೊಳೆದ್ರೆ ಹಾಗೆ ನಿಮ್ಮೆಲ್ಲರ ಶುಭಾರೈಕೆಯಲ್ಲಿ ಚೆನ್ನಾಗಿದ್ದೇನೆ ಮುಂದಿನ ದಿನಗಳು ಒಂದು ಹೋರಾಟಕ್ಕೆ ವೇದಿಕೆ ಸಿದ್ಧ ಮಾಡಬಹುದು